ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ನಾಗರಾಜ್ ಭಟ್ರು ಅವ್ರದ್ದೊಂದು ವಿಶೇಷವಾದ್ದು ರೆಗ್ಯುಲರಾಗಿ ಒಂದು ಯಾತ್ರೆ ಮಾಡ್ತಾರೆ. ಪ್ರತಿ ವರ್ಷ ಜೂನಲ್ಲಿ kedaranatha ಯಾತ್ರೆ ಹೋದ ವರ್ಷವೂ ಮಾಡಿದರು, ಅದ್ರ ಹಿಂದಿನ ವರ್ಷವೂ ಮಾಡಿದರು. ಬಟ್ ಈ ವರ್ಷವೂ ಈ ತಿಂಗಳಲ್ಲಿ ಒಂಬತ್ತನೇ ತಾರೀಕು ಮೇಲೆ ಅವರು ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಅದ್ರದ್ದೊಂದಷ್ಟು ವಿಚಾರ ಅವ್ರ ಜೊತೆ ಮಾತಾಡೋಣ ಅಂತ. ಸರ್, ನೀವು ರೆಗ್ಯುಲರ್ ವರ್ಷ ವರ್ಷ ಹೋಗ್ತಾ ಇದ್ದೀರಾ kedaranatha ಯಾತ್ರೆ.
ಹೌದು.
ಪ್ರತಿ ವರ್ಷ ಏನೋ ಒಂದು ನಿಮಗೆ ಮಿರಾಕಲ್ಸು, ಅಲ್ಲಿ ಏನೋ ಒಂದು ಚೇಂಜಸ್, ವರ್ಷ ವರ್ಷ ಏನೋ ಒಂದು ಬದಲಾವಣೆ ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರಿ. ಬಟ್ ಈಗ ಅಲ್ಲಿ ಅಂದರೆ ನೀರಿಂದು ಹೇಗಿದೆ ಗೊತ್ತಿಲ್ಲ, ಬಟ್ ನೀರಿಂದು ಸಮಸ್ಯೆಗಳು ತುಂಬ ಎಲ್ಲ ಕಡೆ ಆಗ್ತಾ ಇರೋದ್ರಿಂದ ಈ ಯಾತ್ರೆಯಲ್ಲಿ ನೀರಿಂದ ಏನಾರ ಅವಘಡಗಳು ಇಲ್ಲ ಡ್ಯಾಮೇಜ್ಗಳು ಈ ಥರದ್ದೇನಾದರೂ ಆದರೆ ಅದು ತುಂಬ ತೊಂದರೆ. ಬಟ್ ಪ್ರತಿ ಸರಿಗಿಂತ ಈ ಸರಿ ಸ್ವಲ್ಪ ಮಳೆ ಅತಿಯಾಗಿ ಆಗಿರೋದ್ರಿಂದ ಮತ್ತು ನೀವೀಗ ಅಲ್ಲಿ ಹೋಗೋದ್ರ ಹೋಗೋ ಹೋಗ್ತಾ ಇದ್ದೀರಾ, ಬಟ್ ಏನಾದರೂ ಪ್ರಿಪ್ರೇಷನ್ ಇದೆಯಾ? ಮತ್ತು ಏನು ಉದ್ದೇಶ ಈ ವರ್ಷ ಹೋಗ್ತಾರೋ ಉದ್ದೇಶಕ್ಕೆ ಉದ್ದೇಶ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಜೂನ್ ಒಂಬತ್ತನೇ ತಾರೀಕು ಹೋಗಬೇಕು ಅಂತ ಪ್ರೇರಣೆ ಆದ್ರಿಂದ ಒಂಬತ್ತನೇ ತಾರೀಕು ನಾವು ಇಲ್ಲಿಂದ ಹೊರಟಿದ್ದೀವಿ. ಹನ್ನೊಂದನೇ ತಾರೀಕು ಅಲ್ಲಿ ಮೇಲಿಡ್ತೀವಿ.
ಹನ್ನೊಂದಕ್ಕೆಲ್ಲಿರ್ತೀರ?
ಕೈಲಾಸ kedaranatha swamy ಯ ದರ್ಶನ ಹನ್ನೊಂದನೇ ತಾರೀಕು ಆಗತ್ತೆ. ಹೋದ ವರ್ಷ ನಾವು ಹೋಗ್ತೀವಿ ಅಂತ ಹೇಳಿದಾಗ ಬಹಳಷ್ಟು ಜನ ಅಲ್ಲಿನ ದೇವಸ್ಥಾನದ ಒಂದು ಕಾರ್ಯಕ್ರಮಗಳ ಒಂದು ಪಟ್ಟಿ ಏನಿದೆ ಅದನ್ನ ನಾವು ಅವರಿಗೆ ಕಳಿಸುವಂಥದ್ದು ಇರ್ಬೋದು. ಅವರು ಆ ಒಂದು ದೇವಸ್ಥಾನದ ಕಾರ್ಯಕ್ರಮ ಏನೇನು ನಡೆಯುತ್ತೆ ಅದಕ್ಕೆ ಬೇಕಾದಂಥ ಪೂಜೆ ಒಂದು ಮೊತ್ತವನ್ನು ಅಲ್ಲಿ ಕೊಟ್ಟು ಬಹಳಷ್ಟು ಜನ ಪೂಜೆ ಮಾಡಿಸಿದ್ರು. ಆಗ ಕೆಲವೊಂದು ಮಿರಾಕಲ್ಗಳು ಅಲ್ಲಿ ನಡೆದಿತ್ತು. ಅಂದ್ರೆ ಅದು ಕೊನೆವರೆಗೂ ನಡೀತಾನೆ ಇರುತ್ತೆ. ಯಾಕೆಂದ್ರೆ ಶಿವನ ವಾಸಸ್ಥಳ ಅದು kedaranatha swamy ಅನ್ನುವಂಥದ್ದು ಹಿಮಾಲಯದ ಕೈಲಾಸಗಿರಿಯ ಮಧ್ಯದಲ್ಲಿರ್ತಕ್ಕಂಥ ದೇವಾಲಯ. ಸಾಕ್ಷಾತ್ ಪರಶಿವನೇ ಅಲ್ಲಿ ವಾಸವಾಗಿರ್ತಕ್ಕಂಥದ್ದು. ಹಾಗಾಗಿ ಬಹಳಷ್ಟು ಜನಕ್ಕೆ, ಭಕ್ತಾದಿಗಳಿಗೆ ಆ ಒಂದು ಶಿವನ ದರ್ಶನ ಆಗುತ್ತೆ ಅಲ್ಲಿ, ಸಾಕ್ಷಾತ್ ಪರಶಿವನ ದರ್ಶನ ಆಗುತ್ತೆ. ಯಾರೂ ಹೋಗಕ್ಕಾಗದೇ ಇರುವಂಥ ಒಂದು ಗುಪ್ತ ಸ್ಥಳದಲ್ಲಿ ಕೆಲವೊಂದು ಆ ಶಿಖರದಲ್ಲಿ ಏನು ಹಿಮಾಲಯ ಶಿಖರಗಳಿದೆ ಅಲ್ಲಿ ಈ kedaranatha swamy ಯ ಆರತಿ ಆಗುವಂಥ ಟೈಮಲ್ಲಿ ಆ ಸ್ವಾಮಿಯ ದರ್ಶನ ಆಗತ್ತೆ.
ಓಕೆ, ಯಾವುದೋ ಒಂದು ಸ್ವರೂಪದಲ್ಲಿ,
ಯಾವುದೇ ಒಂದು ಸ್ವರೂಪದಲ್ಲಿ, ಒಬ್ಬ ಸನ್ಯಾಸಿಗಳ ಸ್ವರೂಪದಲ್ಲೋ, ಯಾರೂ ಹೋಗಕ್ಕಾಗದೇ ಇರುವಂಥ ಮೇಲ್ಗಡೆ ಒಂದು ಪರ್ವತದಲ್ಲಿ ಒಂದು ಗೋಚರ ಆಗತ್ತೆ ಅಂದಾಗ ಅದರ ಒಂದು ಶಕ್ತಿ ಬಹಳ ವಿಶೇಷ. ಈಗ ಈ ಜನಗಳಿಗೆ ಯಾವ ಥರ ಅಂತ ಹೇಳಿದ್ರೆ ಒಂಥರ ಟೂರಿಸಂ ಥರ ಆಗೋಗಿದೆ ಪ್ಲೇಸ್ ಅದು. ಅಂದರೆ ಎಲ್ಲ ಕಡೆ ಹೋಗೋ ಥರ ಅಲ್ಲಿ ಹೋಗುವಂಥದ್ದು, ಅವರ ಒಂದು ಆಟ, ಅವ್ರದ್ದು ಹುಡುಗಾಟ ಇದೆಲ್ಲ ಜಾಸ್ತಿ ಒಂಥರ ಆ ರೀತಿ ಹೋಗ್ತಾರೆ ಈ ಕಾಲೇಜ್ ಹುಡುಗರು, ಅವರು ಇವರು ಎಲ್ಲ ಎಂಜಾಯ್ಮೆಂಟ್.
ಎಂಜಾಯ್ಮೆಂಟು.
ಬಟ್ ನಾವು ಆ ಒಂದು kedaranatha swamy ದೇವಾಲಯಕ್ಕೆ ನಮ್ಮ ಥರ ಸನ್ಯಾಸಿಗಳಿರ್ಬೋದು, ಯತಿಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಮತ್ತು ಭಾಳಷ್ಟು ಜನ ಅಲ್ಲೇ ವಾಸವಾಗಿದ್ದಾರೆ.
ಹ್ಞೂ
ಅಘೋರಿಗಳು, ಋಷಿಮುನಿಗಳು ಅಲ್ಲೇ ವಾಸವಾಗಿದ್ದಾರೆ. ನಾವು ಮುಂಚಿನ ಒಂದು ವಿಡಿಯೋದಲ್ಲಿ ಹೇಳ್ದಂಗೆ ಈಗಲೂ ಕೂಡ ಈ ಪ್ರಪಂಚದಲ್ಲಿ ಯಾರಾದರೂ ನಿಜವಾದಂಥ ಋಷಿಗಳು ಇದ್ದಾರೆ ಅಂತ ಹೇಳಿದ್ರೆ ಆ ಋಷಿಮುನಿಗಳು ಹರಿದ್ವಾರ, ಋಷಿಕೇಶ, kedaranatha, ಬದ್ರಿನಾಥದಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ.
ಹ್ಞೂ
ಏನೇ ಒಂದು ಸಮಸ್ಯೆಗಳಾದ್ರೂ ಆ ಶಿವನ ಒಂದು ಸಾಕ್ಷಾತ್ಕಾರದಿಂದ ಅಲ್ಲಿ ಇರುವಂಥ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಈಗ ತಾವು ಕೇಳ್ದಂಗೆ ನೀರಿನ ಸಮಸ್ಯೆ ಏನಾದರೂ ಇದೆಯಾ, ಹೇಗೆ ಏನು ಅಂತ, ಎಷ್ಟೇ ದೊಡ್ಡ ಪ್ರಳಯ ಆಗಿರುವಂಥದ್ದು ನೋಡಿದ್ದೀರಾ.
ಹೌದು ಹೌದು.
ಏನೇ ತೊಂದರೆ ಸಮಸ್ಯೆಗಳಾದ್ರೂ ಅದನ್ನು ಆದಷ್ಟು ಬೇಗ ಸರಿ ಮಾಡುವಂಥದ್ದು ಶಿವನ ಒಂದು ಕೆಲಸ.
ಸೊ ಜಲ್ದಿ ಕ್ಲಿಯರ್ ಆಗುತ್ತೆ.
ಹಾಗಾಗಿ ಆ ಒಂದು ಶಕ್ತಿ ಅದನ್ನು ಯಾವ ರೀತಿ ಬೇಕು, ಯಾಕೆಂದರೆ ಈ ಜನಗಳಿಗೆ ಒಂದು ಅವರ ಒಂದು ಅಟ್ಟಹಾಸ ಜಾಸ್ತಿ ಆದಾಗ, ಅವರಿಗೆ ಒಂದು ಪ್ರಜ್ಞೆನೇ ಇಲ್ದಂಗೆ ಕೆಲವೊಂದು ತೊಂದರೆಗಳು ಮಾಡಿದಾಗ ಆ ಒಂದು ಪವಿತ್ರವಾದಂಥ ಸ್ಥಳವನ್ನು ಅವರು ಒಂದು ಅಂದರೆ ಕೆಡಿಸೋದು, ಅಪವಿತ್ರ ಮಾಡಕ್ಕೆ ನೋಡಿದಾಗ ಶಿವನ ಒಂದು ಕೋಪ, ಮೊದಲೇ ರುದ್ರರೂಪಿ ಅಲ್ವಾ ಈಶ್ವರ, ಹಾಗಾಗಿ ಆದಷ್ಟು ಅವರ ಒಂದು ತಾಳ್ಮೆ ಕಳ್ಕೊಂಡಾಗ ಕೆಲವೊಂದು ಸಮಸ್ಯೆಗಳು ಆಗತ್ತೆ.
ಅಪವಿತ್ರ ಮಾಡೋ ಥರ
ಆದರೆ ಅಲ್ಲಿ ಈಗಲೂ ಕೂಡ ಇನ್ನು ಮುಂದೆನೂ ಕೂಡ ಬಹಳಷ್ಟು ವಿಶೇಷವಾದಂಥ ಅಗೋಚರವಾದಂಥ ಪ್ರಯೋಗಗಳು ನಡೆಯುತ್ತೆ.
ಪ್ರಯೋಗಗಳಂದರೆ ಇದು ಅಂದರೆ ಮಾಂತ್ರಿಕರು ಇಲ್ಲ ತಾಂತ್ರಿಕರು ಮಾಡೋದಾ?
ಮಾಂತ್ರಿಕರು ಮಾಡುವಂಥ ಪ್ರಯೋಗಗಳು, ಅಘೋರಿಗಳು ಮಾಡುವಂಥ ಪ್ರಯೋಗಗಳು.
ಓಕೆ.
ಈಗ ನಾವು ಸಾಮಾನ್ಯವಾಗಿ ಪುರೋಹಿತರು ಅವ್ರು ಏನು ಮಾಡ್ತಾರೆ, ಇವಾಗ ಯಾವುದಾದ್ರೂ ಒಂದು ಗಣಪತಿ ಹೋಮ, ನವಗ್ರಹ ಹೋಮ, ಸುದರ್ಶನ ಹೋಮ ಅಥವಾ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಈ ಈ ಥರ ಒಂದು ಕಾರ್ಯಕ್ರಮಗಳು ಮಾಡ್ತಾರೆ. ಮಾಂತ್ರಿಕರು ಅವರ ಅವರ ಕೆಲಸ ಏನು ಅಂತ ಹೇಳಿದ್ರೆ ನೆಗೆಟಿವ್ಗಳನ್ನೆಲ್ಲ ತೆಗೆದಾಕುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ದೈವ ಮಾಂತ್ರಿಕ ಅಂದರೆ ನಮ್ಮಂಥವ್ರು ನಾವೇನು ಮಾಡ್ತೀವಿ, ಶುಭ ಅಂದರೆ ಯಾವುದೇ ಒಂದು ಕೆಟ್ಟದಾಗಿದ್ದಾಗ ಆ ವ್ಯಕ್ತಿಯ ಒಂದು ಕೆಟ್ಟದನ್ನು ತೆಗೆದಾಕುವಂಥದ್ದು. ಇಲ್ಲಿ ಆಗದೆ ಇರುವಂಥ ಕೆಲಸಗಳು ಕೆಲವೊಂದು ಬೇರೆ ಕ್ಷೇತ್ರದಲ್ಲಿ ಬೇರೆ ಜಾಗದಲ್ಲಿ ಆಗಬೇಕು ಅನ್ನೋಂಥದ್ದು ಇರುತ್ತೆ. ಅನ್ ಅಂಥ ಸಮಸ್ಯೆಗಳನ್ನೆಲ್ಲ ನಾವು ಅಲ್ಲಿಗೆ ತೊಗೊಂಡೋಗ್ತೀವಿ.
ಹ್ಞೂ
ಅಲ್ಲಿಗೆ ತೊಗೊಂಡೋಗಿ ನಾವು ಮಾಡೋಕ್ಕಿಂತ ನಮ್ಮ ಒಂದು ಮಾಂತ್ರಿಕರ ತಂಡ ಮಾಡೋಕ್ಕಿಂತ ಅಘೋರಿಗಳ ತಂಡದ ಜೊತೆಗೆ ಮಧ್ಯದಲ್ಲಿ ಕೂತ್ಕೊಂಡು ನಾವು ಮಾಡಿದಾಗ ಅದರ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಞೂ ಅವ್ರ ಸಪೋರ್ಟು ಸಿಗ್ತದೆ.
ಆದಷ್ಟು ಅಲ್ಲಿ ರಿಸಲ್ಟ್ ನಮ್ಗೆ ಇವಾಗ ಒಂದು ನಲವತ್ತೆರಡು ದಿನ, ಇಪ್ಪತ್ತೊಂದು ದಿನದಲ್ಲಿ ಸಿಗಬೇಕು ಅಂದ್ಕೊಂಡಾಗ ಅದು ಹನ್ನೊಂದು ದಿನಕ್ಕೆ ಸಿಗೋದು, ಎಂಟು ದಿನಕ್ಕೆ ಸಿಗೋದು, ಆ ಕ್ಷಣದಲ್ಲಿ ಸಿಗುವಂಥದ್ದು. ಈ ಥರ ಸುಮಾರು ಒಂದು ಹತ್ತು ವರ್ಷದಿಂದ ಇದೇ ನಡ್ಕೊಂಡ್ ಬಂದಿದೆ, ಇದೇ ಥರ ಕಾರ್ಯಕ್ರಮ.
ಸೂಪರ್.
ಆದರೆ ಹೋದ ವರ್ಷದಿಂದ ನಾವು ಈ ಒಂದು ನಮ್ಮ ಪ್ರಿಯವಾದಂಥ ಮಾಧ್ಯಮ ಇದು swadesh media ಅನ್ನುವಂಥದ್ದು. ಈ ಮಾಧ್ಯಮದಲ್ಲಿ ನಾವು ಯಾವಾಗ ಹೇಳಿದ್ವಿ ಹೋದ ವರ್ಷ, ಸುಮಾರು ಜನ ಅಂದರೆ ಸಾವಿರಾರು ಜನ ಆ ಪೂಜೆಗೆ ಅಲ್ಲಿ ಅರ್ಪಣೆ ಮಾಡಿ ಭಾಳಷ್ಟು ಪ್ರತಿಫಲಗಳು ಹೊಂದಿದ್ರು. ಮತ್ತು ಅಲ್ಲಿಂದ ತಂದಿರುವಂಥ ಪ್ರಸಾದ ಏನಿದೆ ಅದು ಎಲ್ಲರಿಗೂ ನಾವು ಪೋಸ್ಟ್ ಮಾಡಿದ್ವಿ, ಪೋಸ್ಟ್ ಮುಖಾಂತರವಾಗಿ ಅದನ್ನು ಕಳಿಸ್ಕೊಟ್ವಿ ಪ್ರತಿ ಒಬ್ರಿಗೂ.
ಸೊ ಶೇರ್ ಅವರ ಅಡ್ರೆಸ್ಗೆ. ಸೊ ಯಾವ ಥರ ಇವಾಗ ನಿಮಗೆ ಅವರು ಹೆಂಗೆ ಸಂಪರ್ಕ ಮಾಡಬೇಕು? ನೀವು ಅಲ್ಲಿ ಹೋಗಿ ಏನೋ ಒಂದು ನಮ್ಮದು ಒಂದು ಕಾಣಿಕೆನೋ ಇಲ್ಲ ಒಂದು ನಮ್ಮ ಹೆಸರಲ್ಲಿ ಒಂದು ಅರ್ಚನೆನೋ ಪೂಜೆನೋ ಏನೋ ಒಂದು ಅಲ್ಲಿ ಮಾಡಿಸ್ಬೇಕು ಅಂದಾಗ ಪ್ರೇಕ್ಷಕರು ನಿಮ್ಮನ್ನು ಯಾವ ರೀತಿ ಅವರು ಒಂದು ಕನೆಕ್ಟ್ ಮಾಡ್ಕೋಬೇಕು ಮತ್ತು ಏನಲ್ಲಿ ಇರುತ್ತೆ ಪ್ರೊಸೆಸ್ ನೀವು ಮಾಡಿಸ್?
ಹ್ಞೂ ನಮಗೆ ಯಾವ ಥರ ಅಂತ ಹೇಳಿದ್ರೆ, ಇಲ್ಲಿ ಆ ಒಂದು ಸ್ಥಳಕ್ಕೆ ಮಾತ್ರ ನಾವು ಯಾವುದೇ ಚಾರ್ಜಸ್ಗಳು ಮಾಡಬಾರ್ದು ಅಂತ, ಯಾವುದೇ ದಕ್ಷಿಣೆಗಳನ್ನು ನಾವು ತಗೋಬಾರ್ದು.
ಹ್ಞೂ
ಈಗ ಅಲ್ಲಿ ದೇವಸ್ಥಾನಕ್ಕೆ ಏನಾದರೂ ಒಂದು ಸೇವೆ, ಪಾಪ ತುಂಬ ವರ್ಷದಿಂದ ಅನ್ಕೊಳ್ತಾ ಇರ್ತಾರೆ, ಎಷ್ಟೋ ವರ್ಷಗಳಿಂದ ಅನ್ಕೊಂಡಿರೋರು ಇನ್ನೂ ಇಲ್ಲೇ ಇದ್ದಾರೆ, ಅವ್ರು ಹೋಗ್ಲಿಕ್ಕಾಗಿಲ್ಲ. ಆ ಥರ ಅಂದ್ಕೊಂಡಾಗ ಅವ್ರಿಗೆ ಹೋಗ್ಲಿಕ್ಕಾಗದೇ ಇದ್ದಾಗ ಅವರು ಈ ರೀತಿ ಒಂದು ಮಾರ್ಗದಲ್ಲಿ ಅದನ್ನು ಒಂದು ಹರಕೆ ಆಗಲಿ, ಅಂದ್ಕೊಂಡಿರುವಂಥ ಕೆಲಸ ಆಗಲಿ. ಈಗ ಹೋದ ವರ್ಷ ಅಂದ್ಕೊಂಡಿರೋರ್ದೆಲ್ಲ ಈ ವರ್ಷ ಸಕ್ಸಸ್ ಆಗಿದೆ.
ಹ್ಞೂ
ಆಗ ಅಂದ್ಕೊಂಡಿರೋರೆಲ್ಲ ಈಗ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಲ್ಲಿನ ಒಂದು ಸೇವೆಗೆ.
ಓಕೆ.
ಅಂದರೆ ನಾವು ಹೇಳಿದ್ವಿ ಮೂರು ಥರ ಒಂದು ವರವನ್ನು ಕೇಳಬೇಕು kedaranatha ಸ್ವಾಮಿಯಲ್ಲಿ ಅಂತ ಹೋದ ವರ್ಷ ಹೇಳಿದ್ವಿ.
ಹ್ಞೂ ಕರೆಕ್ಟ್. ಹೌದು ಹೌದು.
ಅದೇ ಥರ ಈಗಾಗಲೇ ಆಗೋಗಿದೆ ಗುರುಗಳೇ, ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಆ ಥರ ಏನಾದರೂ ಒಂದು ನಿಮ್ಮಲ್ಲಿ ಮೂರು ಥರ ವರಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ಒಂದು ವಾಟ್ಸಪ್ಪಲ್ಲಿ, ನಮ್ಮ ಇದರಲ್ಲಿ, ನಿಮ್ಮ ಒಂದು ಫೋನಲ್ಲಿ ನೀವು ಹೇಳಿ ನಮಗೆ ನಾವು ಯಾವ ಸೇವೆ ಮಾಡಬೇಕು ಅಂದ್ಕೊಂಡಿರೋವಂಥದ್ದು ಏನಾದರೂ ಇತ್ತು ಅಂತ ಹೇಳಿದ್ರೆ, ಅದು ನಿಮ್ಮ ಒಂದು ಕುಟುಂಬದ ಸದಸ್ಯರು ಎಷ್ಟು ಜನ ಇದ್ದಾರೆ ಅಷ್ಟು ಜನದ್ದು ಸೇರಿ ಅಲ್ಲಿ ಒಂದು ದಿನದ ಸೇವೆ, ಒಂದು ವಿಶೇಷ ಸೇವೆ. ಈಗ ಈ ವರ್ಷ modi ಯವರ ಒಂದು ನೇತೃತ್ವದಲ್ಲಿ ಅಲ್ಲಿ ಅತಿರುದ್ರ ಮಹಾಯಾಗ, ಪ್ರಳಯ ರುದ್ರ ಮಹಾಯಾಗ ನಡೀತಾ ಇದೆ.
ಸೂಪರ್. ಹ್ಞೂ ಹ್ಞೂ
ಭಾಳ ಭಾಳ ಅಂದರೆ ಭಾಳ ವಿಶೇಷ ಇದು. ನಡೀಲಿಕ್ಕೆ ಸಾಧ್ಯ ಇಲ್ಲ, ಯಾವತ್ತೋ ಒಂದು ಸಲ ನಡೆದಿದಂತೆ, ಅಂದರೆ ಒಂದು ಇಪ್ಪತ್ತೊಂದು ವರ್ಷದ ಹಿಂದೆ ಒಂದು ಸಲ ನಡೆದಿತ್ತಂತೆ, ಅದು ಈಗ ನಡೀತಾ ಇದೆ.
ಹ್ಞೂ ಹ್ಞೂ ತುಂಬ ಅದೃಷ್ಟ ಐತೆ.
ಅತಿರುದ್ರ ಮಹಾಯಾಗ ಈ ನಮ್ಮ modi ಯವರು ಏನಕ್ಕೆ ಅಲ್ಲಿ ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಒಂದು ಆ ಒಂದು ಸೇವೆ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಮೊನ್ನೆ ರೀಸೆಂಟಾಗಿ ಇಂಡಿಯಾ ಪಾಕ್ ಎಲ್ಲ ಒಂದು ವಾರ ಆಯಿತು, ಆಪರೇಷನ್ ಸಿಂಧೂರ್ ಆಯಿತು, ಸಕ್ಸಸ್ ಆಯ್ತು, ಅದು
ಹೌದು ಅಂತೇಳಿ ಪೆಲ್ಗಾವ್ ಪೆಲ್ಗಾವ್ ಪೆಲ್ ಪೆಹಲ್ಗಾವದು ಅಟ್ಯಾಕ್ ಆಗಿ ಹಿಂದೂಗಳನ್ನ ಸಾಯಿಸಿದ್ದು.
ಆಯಿತು. ಸುಮಾರು ಈ ಥರದ್ದೆಲ್ಲ ಘಟನೆಗಳಾದಾಗ ಅವ್ರು ಅಂದ್ಕೊಂಡಿರುವಂಥದ್ದು ಇದು, ಈ ಸೇವೆ ನಾನು ಮಾಡಿಸ್ತೀನಿ ಅಂತ.
Okay okay.
ಸೊ ಆಗ ರಕ್ಷಣೆಗೋಸ್ಕರ ರಕ್ಷಣೆ ಸಿಕ್ತು, ರಕ್ಷಣೆ ಸಿಕ್ತು, ಇನ್ಯಾವುದೇ ಒಂದು ಸಮಸ್ಯೆಗಳಿಲ್ಲ ಅಂತ ಅಂದ್ಕೊಂಡು ಆ modi ಯವರು ಇವಾಗ ಆ ಕೆಲಸ ಎಲ್ಲ ಅವ್ರದ್ದು ಸಕ್ಸಸ್ ಆದಮೇಲೆ ಈ ಪೂಜೆಯನ್ನು ಇಟ್ಕೊಂಡಿದ್ದಾರೆ.
ಅಂದರೆ ದೇಶದ ರಕ್ಷಣೆಗೋಸ್ಕರ ಸೂಪರ್.
ಇದಕ್ಕೆ ಯಾರೆಲ್ಲ ಭಾಗಿಯಾಗಬೇಕು ಅಂದ್ಕೊಂಡಿದ್ದಾರೆ ಅವರೆಲ್ಲರೂ ಭಾಗಿಯಾಗ್ಬೋದು ಇದಕ್ಕೆ, ಈ ಒಂದು ಯಾಗಕ್ಕೆ, ಈ ಒಂದು ಪೂಜೆಗೆ.
ಹ್ಞೂ ಹ್ಞೂ
ಪ್ರಾತಃ ಕಾಲ ಮೂರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ kedaranatha swamy ಸಮಯ ಓಪನ್ ಇರುತ್ತದು ದೇವಸ್ಥಾನ. ಅದೇ ಥರ ವರ್ಷದಲ್ಲಿ ಆರು ತಿಂಗಳು ದೇವಸ್ಥಾನ ಓಪನ್ ಇರುತ್ತೆ. ನಾವು ಹೇಳ್ದಂಗೆ ಇನ್ನು ಆರು ತಿಂಗಳು ಪೂರ್ತಿ ಊರೇ ಮುಚ್ಚೋಗುತ್ತೆ ಐಸಿಂದ, ಹಿಮದಿಂದ ಪೂರ್ತಿ ಊರು ಊರೇ ಕಾಣಿಸಲ್ಲ.
ಆ ಫುಲ್ ಹಿಮ ಇರುತ್ತೆ,
ಆ ಮಟ್ಟಕ್ಕೆ ಅದು ಹಿಮ ಅಲ್ಲಿ ತುಂಬಿಕೊಂಡಿರುತ್ತೆ, ಆ ಥರ ಇರುತ್ತೆ.
ಕವರ್ ಆಗುತ್ತೆ.
ಈಗ ಇನ್ನ ಒಂದು ಆಗಸ್ಟ್ವರೆಗೂ ಆ ದೇವಸ್ಥಾನ ಓಪನ್ ಇರುತ್ತೆ.
ಹ್ಞೂ ಹ್ಞೂ
ಈ ವರ್ಷ ನಾವು ಹನ್ನೊಂದನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಆ ಒಂದು ಕಾರ್ಯಕ್ರಮ ಇದೆ.
ಹ್ಞೂ ಹ್ಞೂ
ನಾವು ಹತ್ತನೇ ತಾರೀಕು ಅಲ್ಲಿರ್ತೀವಿ.
ಓಕೆ ಓಕೆ
ನಮ್ಮ ಒಂದು ಕೆಲವೊಂದು ಪರ್ಸ್ನಲ್ ನಮ್ಮ ಭಕ್ತಾದಿಗಳದ್ದು ಕೆಲವೊಂದು ಅಲ್ಲಿ ಪ್ರಯೋಗಗಳು ಇರುತ್ತೆ. ಪ್ರತಿ ವರ್ಷದಂತೆ ಈ ವರ್ಷನೂ ಪ್ರಯೋಗಗಳು ಭಾಳಷ್ಟು ಕೆಲವೊಂದು ನಮ್ಮ ಆರ್ಡರ್ ಇದ್ದಾಗ ಅದನ್ನು ನಾವೇನು ಮಾಡ್ತೀವಿ, ಒಂದೊಂದು ದಿನ ಒಬ್ರೊಬ್ರದ್ದು ಅಂತ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಮೈನಸ್ ಫೈವ್ ಡಿಗ್ರಿಗೂ ಹೋಗುತ್ತೆ ಆ ದೇವಸ್ಥಾನ, ಆ ಜಾಗ minus five, minus four, minus three.
ಹ್ಞೂ ಮೈನಸ್ ಆ ಜಾಗ.
ನಮ್ದೇನಿಲ್ಲ, ಒಂದು ಕ್ಯಾಂಪ್ ಥರ ಒಂದು ಇದ್ರ ಥರ ಮಾಡ್ಕೊಂಡು ನಾವು ಅಲ್ಲಿರ್ತೀವಿ. ಅಂದರೆ ನಮ್ಮ ಒಂದು ಟೀಮ್ ಇದೆ ಅಲ್ಲಿ, ನಮ್ಮ ಒಂದು ಸ ಇದರಿಂದ ಸಂಘದಿಂದ ಒಂದು ಇದರಿಂದ ನಾವು ಅಲ್ಲಿರ್ತೀವಿ.
ಹ್ಞೂ ಹ್ಞೂ
ಅಲ್ಲಿದ್ಕೊಂಡು ಈ ಪ್ರಯೋಗಗಳನ್ನೆಲ್ಲ ಮಾಡಿ ಒಂದು ದಿನ ಎರಡು ದಿನ ಇಲ್ಲಿ ನಮ್ಗೆ ಯಾರ್ಯಾರು ಭಕ್ತಾದಿಗಳು ಅಲ್ಲಿನ ಒಂದು ಪೂಜೆಗೆ ಕೊಟ್ಟಿರ್ತಾರೋ ಆ ಪೂಜೆಗಳನ್ನೆಲ್ಲ ಮುಗಿಸಿ ಬರೋವಂಥದ್ದು. ಅದು ಒಂದು ಹದಿನೈದು ಇಪ್ಪತ್ತು ದಿನ ಆಗ್ಬೋದು. ಅಲ್ಲಿವರೆಗೂ ಅಲ್ಲೇ ಇರ್ತೀವಿ ಹದಿನೈದು ಇಪ್ಪತ್ತು ದಿನ.
ಹದಿನೈದು ಇಪ್ಪತ್ತು ದಿನ.
ಅಂದರೆ ನಮಗೆ ಅಲ್ಲಿ ಊಟ ತಿಂಡಿ ವ್ಯವಸ್ಥೆ ಹೆಂಗೆ ಅಂತ ತುಂಬ ಜನ ಕೇಳಿದ್ದಾರೆ. ಇಲ್ಲ, ಬರೀ ಹಣ್ಣು ತರಕಾರಿ ಇದರಲ್ಲಿ ಇಡ್ತೀವಿ.
ಓಕೆ.
ಒಂದು ಹತ್ತು ಹನ್ನೆರಡು ಕೆ ಜಿ ಕಮ್ಮಿ ಆಗಿ ಬರ್ತೀವಿ. ಮೇಯ್ನ್ ನಮ್ಗೆ ಏನಂತ ಹೇಳಿದ್ರೆ ನಮ್ಮಲ್ಲಿ ಯಾರು ಬರ್ತಾರೆ ಆ ಭಕ್ತಾದಿಗಳದ್ದು. ಇವಾಗ ಕೆಲವ್ರದ್ದು ಮದುವೆ ಆಗಿರಲ್ಲ, ಸಮಸ್ಯೆಗಳಾಗಿರುತ್ತೆ, ಕೆಲವೊಂದು ನಕ್ಷತ್ರ ದೋಷಗಳ ಸಮಸ್ಯೆ ಆಗಿರುತ್ತೆ, ಪಿತೃ ದೋಷಗಳು ಇರುತ್ತೆ. ಇದು ಇಲ್ಲೆಲ್ಲ ಮಾಡಿಸಿ ಪರಿಹಾರ ಆಗದೆ ಇರುವಂಥದ್ದು ಅಲ್ಲಿ ಆಗುತ್ತೆ,
ಸೊ ಇಲ್ಲೆಲ್ಲ ಪ್ರಯತ್ನ ಪಟ್ಟು ಆ ಆ ಕೆಲಸ ಆಗಲಿ ಎಲ್ಲೂ ಸಕ್ಸಸ್ ಆಗದೆ ಫೇಲ್ಯೂರ್ ಆಗಿರೋ ಕೇಸ್ಗಳನ್ನೆಲ್ಲ ಎತ್ಕೊಂಡು ಹೋಗೋದು.
ಅಲ್ಲಿ ಎತ್ಕೊಂಡು ಹೋಗೋದು. ಅಂದರೆ ಇಲ್ಲಿ ತುಂಬ ಜನ ಹತ್ರ ಹೋಗಿ ಬಂದಿರ್ತಾರೆ, ಆಗಿಲ್ಲ ಅಂತ ಹೇಳಿರ್ತಾರೆ. ಈ ಕತೆಗಳೆಲ್ಲ ನಾವು ಕೇಳಿರ್ತೀವಿ. ಇದನ್ನ ಅಲ್ಲಿ ಮಾಡಿಸಿದ್ರೆ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಮಾಡಿಸ್ಕೊಂಡ್ ಬರೋದು. ಸೊ ಇದೇ ಥರ ಹತ್ತು ವರ್ಷದಿಂದನೂ ಎಲ್ಲ ಸಕ್ಸಸ್ ರಿಸಲ್ಟೇ ಅಲ್ಲಿ ಮಾಡಿಸಿರುವಂಥದ್ದು. ಹಾಗಾಗಿ ಅಲ್ಲಿ ಮಾಡಿಸ್ಕೊಂಡ್ ಬರೋಣ ಅನ್ನೋದು ವರ್ಷಕ್ಕೊಂದ್ಸಲ ನಮ್ಮ ಒಂದು ಪ್ರೇರಣೆ ಆದ್ರಿಂದ, ಒಂದು sankalpa ಆದ್ರಿಂದ ಈ ವರ್ಷ ಜೂನ್ ತಿಂಗಳಿಗೆ, ಪ್ರತಿ ವರ್ಷ ಜೂನ್ಗೆ ಹೋಗೋದು.
ಸಂಕಲ್ಪ. ಹ್ಞೂ ಹ್ಞೂ ಪ್ರತಿ June June B first second ವೀಕಲ್ಲಿ ಶುರು ಆಗುತ್ತಾ ನೀವು?
ಜೂನ್ ತಿಂಗಳು ಅದು ಏಪ್ರಿಲ್ ಓಪನ್ ಆಗುತ್ತೆ.
ಹಾಂ ಹಾಂ
ಬಟ್ ನಾವು ಈ ಒಂದು ಟೈಮ್ ಸರಿಗಿದೆ ಅನ್ ಅಂತ ಅಂದ್ಕೊಂಡು ಈ ಜೂನ್ಗೆ ಹೋಗ್ತೀವಿ ಪ್ರತಿ ವರ್ಷ. ಅದೇ ಥರ ಪ್ರಳಯ ರುದ್ರ ಮಹಾಯಾಗ ಈ ವರ್ಷ ಭಾಳ ವಿಶೇಷ. ಮದುವೆ ಇರ್ಬೋದು, ವ್ಯಾಪಾರ ಇರ್ಬೋದು, ಆರ್ಥಿಕ ಸಮಸ್ಯೆಗಳಿರ್ಬೋದು, ಇರ್ತಕ್ಕಂಥ ದೋಷ ಪರಿಹಾರಗಳು ಏನಾದರೂ ತೊಂದರೆಗಳಿದ್ರೂ ಅದೆಲ್ಲವೂ ಒಂದು ಸಲ ನಿವಾರಣೆ ಆಗುತ್ತೆ. ಒಂದು ಚಿಕ್ಕ ಒಂದು ಒಂದು ಯಾಗದಿಂದ, ಅಂದರೆ ಯಾವುದೇ ಒಂದು ಪೂಜೆಯಿಂದ ಆಗಲಿ ಇದರಿಂದ ಆಗದೇ ಇರುವಂಥದ್ದು ಈ ಒಂದು ಯಾಗದಿಂದ ಆಗುತ್ತೆ.
ಹ್ಞೂ. ಸೂಪರ್ ಸೂಪರ್, ತುಂಬ ಜನಕ್ಕೆ ಅನುಕೂಲ ಆಗಲಿ. ಯಾಕಂದರೆ ಎಲ್ಲ ಕಡೆ ಹೋಗಿ ಅದೇನೋ ಒಂದು <laughs> ಅಂದರೆ ಕೆಲವು ಸಮಸ್ಯೆಗಳು ಸಾಕಷ್ಟು ಪ್ರಯತ್ನ ಪಟ್ಟರು ಹಾಗೆ ಉಳ್ಕೊಂಡಿರೋ ಸಮಸ್ಯೆಗಳು ದೇವ್ರಿಚ್ಛೆ ಹಾಗೇನಾದರೂ ಅಲ್ಲಿ ಪರಿಹಾರ ಆಗಬೇಕು ಅನ್ನೋಂಗಿತ್ತಂದರೆ ಅಲ್ಲಿ ಆಗಲಿ.
ಹ್ಞೂ ತುಂಬ ಒಂದು ಹೌದು, ಆಗಿಲ್ಲ ಆಗಿಲ್ಲ ಅಂತಾರೆ, ಆಗಲಿ.
ಯಾರಾದರೂ ಅನುಕೂಲ ಅದರದ್ದು ಪಡ್ಕೊಳಂಗಿದ್ರೆ ಅದು ನಿಮ್ಮ ನಿಮ್ಮ ಮುಖಾಂತರ ಅದು ಆಗಿಬಿಡಲಿ.
ಖಂಡಿತ
ಸೊ ಇದೊಂದು ಒಳ್ಳೆ ಒಂದು ಜರ್ನಿ ನಿಮ್ಮದು ಸಕ್ಸಸ್ ಆಗಿ ಬರಲಿ. ಆರಾಮ್ಸೆ ಸ್ಕೂಲಾಗಿ ಹೋಗಿ ಎಲ್ಲವೂ ನೋಡಿಕೊಂಡು ನಿಧಾನವಾಗಿ ಅಲ್ಲಿಂದ ವಿಡಿಯೋಗಳೇನಾನ ಆದರೆ ಶೂಟ್ ಮಾಡ್ಕೊಂಡು ಬನ್ನಿ, ಅದನ್ನು ನಾವು ತೋರ್ಸೋಣ.
ಖಂಡಿತ ಖಂಡಿತ ಖಂಡಿತ. ಹೋದ ಸಲ ಅದೇ ಥರನೇ, ಹೋದ ಸಲ ಲೈವ್ ವಿಡಿಯೋ ಇದು ಮಾಡಿದ್ವಿ ನಾವು, ಮಳೆ ಇತ್ತು,
ಹೋದ ಸಲ ನೀವು ಮಾಡಿದ್ರಿ, ಬಟ್ ಮಳೆ ಇತ್ತು ಸ್ವಲ್ಪ, ಮಳೆಯಲ್ಲೇ ಸ್ವಲ್ಪ ಮಾಡಿದ್ರಿ. ನೋಡೋಣ ಈ ಸರಿ ಹೆಂಗಿರುತ್ತೆ ನೋಡ್ಕೊಂಡು ಇದು ಮಾಡೋಣ.
ನೋಡ್ಕೊಂಡು ಇದು ಮಾಡೋಣ ಈ ಸಲ. ಅದು ಭಾಳ ವಿಶೇಷ ಅದು. ಯಾಕೆಂದರೆ ನಾವೊಂದು ಸಾವಿರ ಒಂದು ಲಕ್ಷ ಜನ ಇದ್ದರೆ ಒಬ್ರಿಗೆ ಇಬ್ಬರಿಗೆ ಮಾತ್ರ ಹೋಗೋಕ್ಕಾಗೋದು, ಎಲ್ಲರಿಗೂ ಹೋಗ್ಲಿಕ್ಕಾಗಲ್ಲ.
ಹ್ಞೂ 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 ಆಗೋದಿಲ್ಲ.
ಆಮೇಲೆ ಇನ್ನೊಂದು, ನಮಗೆ ಹೆಲಿಕಾಪ್ಟರ್ ಸಿಕ್ಕಿದ್ರೆ ಆಯಿತು, ಇಲ್ಲಾಂದ್ರೆ ನಡ್ಕೊಂಡು ಹೋಗ್ತೀವಿ, ನಡ್ಕೊಂಡು ಹೋಗ್ಬೇಕು, ಆ ಥರದ್ದೆಲ್ಲ ಇರುತ್ತೆ.
ಹ್ಞೂ ನಡ್ಕೊಂಡು ಹೋಗ್ಬೇಕು. ಹ್ಞೂ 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 ಹ್ಞೂ
ಅಂದರೆ ಇವಾಗ ಬೇ ನಾವು ಕುದುರೆಯಲ್ಲಿ ಹತ್ತಲ್ಲ, ಕುದುರೆ ಮೇಲ್ಗಡೆ ಹೋಗುತ್ತೆ.
ಹಾಂ ಹಾಂ
ಇಪ್ಪತ್ತೆರಡು ಕಿಲೋಮೀಟ್ರ್ ಅಂದರೆ ಅರವಿಂದ್ ಸರ್ ಸುಮಾರು ಒಂದು ಇನ್ನೂರ ಐವತ್ತು ಕಿಲೋಮೀಟ್ರ್ ಥರ
ಅಂದರೆ ಹೈಟ್ ಇರೋದ್ರಿಂದ ಅದು ಕಷ್ಟ ಆಗುತ್ತೆ.
ಅದು. ಹೈಟು ಬರೀ ಹೈಟ್ ಅಲ್ಲ, ಆ ರೋಡೇ ಸ ಇಲ್ಲ ಅಲ್ಲಿ, ಕಲ್ಲು ಮಣ್ಣು ಗುಡ್ಡ ಇದರಲ್ಲಿ.
ಕಲ್ಲು ಮಣ್ಣು. ಹಾಂ ಹ್ಞೂ ಹ್ಞೂ
ಹಾಗಾಗಿ ಆ ಕುದುರೆ ಏನು ಮಾಡ್ತಾರೆ, ಎಲ್ಲ ಅದರಲ್ಲಿ ಹತ್ಬಿಟ್ಟು ಹೋಗಿ ಅದನ್ನು ಹಾಳು ಮಾಡಿಕೊಂಡು ಅದಕ್ಕೆ ಆರೋಗ್ಯ ಇಲ್ದಂಗೆ ಮಾಡಿ ಅದು ಸತ್ತೋಗಿ ಆ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ನಾನು ಕುದುರೆ ಹತ್ತಕ್ಕೆ ಹೋಗಲ್ಲ, ನಡ್ಕೊಂಡು ಹೋಗೋದು ಮೇಲ್ಗಡೆ. ಅಂದರೆ ಆ ದೈವಶಕ್ತಿ, ಮೈಗೆ ಒಳ್ಳೆಯದು, ಆರೋಗ್ಯವಾಗಿರ್ತೀವಿ.
ಒಳ್ಳೇದಲ್ಲ, ಮೈ ಇನ್ನೂ ಇನ್ನೂ ಮೈಗೆ ಸ್ವಲ್ಪ ಆರೋಗ್ಯ ಒಳ್ಳೆಯದಾಗುತ್ತೆ.
ಇನ್ನು ಇನ್ನೊಂದೇನಂತ ಹೇಳಿದ್ರೆ, ಅಲ್ಲಿ ಹೋದಾಗ ನಾವು ಸಂಪೂರ್ಣ ಬದಲಾವಣೆ ಆಗ್ಬಿಡ್ತೀವಿ.
ಹ್ಞೂ
ಅಂದರೆ ಆಗಲ್ಲ ಅಂದವರು ಆಗತ್ತೆ, ನಡೆಯೋಕ್ಕಾಗತ್ತೆ.
ಹಾಂ, ಒಂದು ಛಲ ಸಿಗುತ್ತೆ. ಹಾಂ,
ಒರಿಜಿನಲ್ ಅಲ್ಲಿ ಶಿವ ಇರೋದ್ರಿಂದ ಅಷ್ಟೆಲ್ಲ ಒಂದು ಕೆಲಸ ನಮಗೆ ಸಕ್ಸಸ್ ಆಗೋದು, ನಾವು ನಡೆಯ ಇದಾಗೋದು.
ಅಂದರೆ ಶ ಅಷ್ಟು ದೂರದಿಂದ ಬಂದಿದ್ದೀವಿ ನೋಡಲೇಬೇಕು ಅನ್ನೋ ಹುಮ್ಮಸ್ಸಲ್ಲಿ ಮೈ ಪೇಯ್ನ್ ಆಗ್ಬೋದು, ಇನ್ನೊಂದು ಆಗ್ಬೋದು, ನಮ್ಗೆ ಆಯಾಸ ಅನ್ನೋದು ಹೋಗ್ಬಿಟ್ಟಿರುತ್ತೆ.
ಹಾಂ, ಹುಮ್ಮಸ್ಸು ಅದೆಲ್ಲ ಏನಿಲ್ಲ.
ಯಾಕಂದರೆ ಆ ಒಂದು ಉದ್ದೇಶ ದೊಡ್ಡದಿದ್ದಾಗ ಈ ಸಣ್ಣ ಪುಟ್ಟ ಮೈಕೈ ನೋವು ಇವೆಲ್ಲ ತಲೆನೋವು ತಲೆಗೆ ಬರೋದಿಲ್ಲ, ಅದು ಜರ್ನಿ ಆಗಿಬಿಡುತ್ತೆ.
ಹೌದು, ಬರಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ಏನಿರಬೇಕು ಅಂತ ಹೇಳಿದ್ರೆ, ಲೋಕ ಕಲ್ಯಾಣಕ್ಕೆ ಬಂದಿದ್ದೀವಿ ಅಂತ ಇರಬೇಕು, ಇನ್ನು ಬೇರೆ ಇನ್ನೇನು ಇರಬಾರ್ದು.
ಹ್ಞೂ ಹ್ಞೂ
ಅಂದರೆ ಇನ್ಯಾವುದೋ ಒಂದು ದುಡ್ಡಿನ ಇದಕ್ಕೋ ಅಥವಾ ಅದು ಇದು ಇನ್ಯಾವುದೋ ಒಂದು ವ್ಯಾಮೋಹಕ್ಕೆ ಒಳಗಾಗಿ ಹೋದರೆ ಅಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಹೋಗಿ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ಮನಸ್ಸಲ್ಲಿ ಅದೊಂದೇ ಇರಬೇಕು, ನಮ್ಮ ಭಕ್ತಾದಿಗಳಿಗೋಸ್ಕರ ಬಂದಿದ್ದೀವಿ, ಅವ್ರ ಕಷ್ಟ ಪರಿಹಾರ ಮಾಡಕ್ಕೆ ಬಂದಿದ್ದೀವಿ ಅಂತ ಹೋದರೆ.
ಅದರಲ್ಲಿ ಬೇರೆ ನಮ್ಮ ಕನ್ನಡದವರಲ್ಲಿ ಪುರೋಹಿತರು ಇದ್ರದ್ದು ಅಂತ ನೀವು ಹೋದ ಸರಿ ದಾವಣಗೆರೆ ಒಬ್ಬರದು ಕೇಳಿದ್ರಿ.
ನಮ್ಮ ದಾವಣಗೆರೆಯಲ್ಲಿ, ದಾವಣಗೆರೆಯಿಂದ ಅಲ್ಲಿ ಪುರೋಹಿತರಿದ್ದಾರೆ.
ಹ್ಞೂ ನಮಗೆ ಕನ್ನಡದವರಲ್ಲಿ ಹೋದಾಗ ಇನ್ನೂ ಸ್ವಲ್ಪ ಪ್ಲಸ್ ಆಗುತ್ತೆ, ಚೆನ್ನಾಗಿ ನೋಡ್ಕೊತಾರೆ.
ಹೌದೌದು, ಪ್ಲಸ್ ಆಗುತ್ತೆ. ಮತ್ತು ಅವ್ರು ನಮ್ಗೆ ಯಾವಾಗಲೂ ಸಿಗ್ತಾರೆ.
ಹಾಂ
ಹೋದ್ಸಲ ನಾವು ರುದ್ರಾಕ್ಷಿ ಸಿಕ್ಕಿರುವಂಥದ್ದು ಇದೆಲ್ಲ ಕೆಲವೊಂದು ವಿಡಿಯೋದಲ್ಲಿ ತೋರಿಸಿದ್ವಿ.
ಹ್ಞೂ ಹ್ಞೂ ತೊಗೊಂಬಂದಿದ್ರಿ.
ಸೊ ಹಾಗಾಗಿ ಅದು ಎಲ್ಲ ಭಾಳ ವಿಶೇಷ. ಅದು ಅದು ಎಲ್ಲರಿಗೂ ಆ ಥರದ್ದೊಂದು ಸಿಗಲ್ಲ, ಅನುಕೂಲ ಆಗಲ್ಲ.
ಹ್ಞೂ
ಕೆಲವರು ಹೇಳಿದ್ರು ನಾವು kedaranatha ಹೆಂಗೆ ಹೋಗೋದು ಏನು ಅಂತ, ಅವ್ರಿಗೂ ನಾವು ತಿಳಿಸ್ಕೊಟ್ವಿ ಈ ಥರ ಎಲ್ಲ ಹೋಗಿ ಬನ್ನಿ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಯಾರಿಗೆ ಏನೇ ಸಮಸ್ಯೆ ಇದ್ರೂ ಅಲ್ಲಿ ಪರಿಹಾರಕ್ಕೆ ನಾವು ಸಿದ್ಧ ಸಿದ್ಧವಾಗಿರ್ತೀವಿ. ಏನೇ ಇದ್ರೂ ಆದಷ್ಟು ಬೇಗ ಯಾರಾದರೂ ಪೂಜೆ ಗೀಜೆ ಕೊಡಂಗಿದ್ರೆ ಈ ಒಂದು ಎರಡು ಮೂರು ದಿವಸದಲ್ಲಿ.
ಸೊ ನೀವು ಈಗ ಒಂಬತ್ತು ಒಂಬತ್ತನೇ ತಾರೀಕು ನೀವು ಇಲ್ಲಿ ಬಿಡ್ತಾ ಇದ್ದೀರ.
ಒಂಬತ್ತನೇ ತಾರೀಕು ಬಿಡ್ತಾ ಇದ್ದೀವಿ.
ಬಟ್ ಎಂಟನೇ ತಾರೀಕುವರೆಗೂ ನಿಮ್ಮನ್ನು ಸಂಪರ್ಕ ಮಾಡ್ಬೋದು ಯಾರಾದರೂ?
ಇಲ್ಲ, ಅದು ನಮ್ಮ ಆಫೀಸಲ್ಲಿರೋದ್ರಿಂದ ಅವ್ರು ನಮಗೆ ಕನೆಕ್ಟ್ ಮಾಡ್ತಾರೆ.
ಹಾಂ, ಹೌದಾ?
ಒಂದು ಹತ್ತು ಹನ್ನೊಂದನೇ ತಾರೀಕುವರೆಗೂ ಸಂಪರ್ಕ ಮಾಡ್ಬೋದು.
ಅಂದರೆ ಒಂಬತ್ತನೇ ತಾರೀಕು ಬಿಟ್ಟರು ಅಪ್ ಟು ನೀವು ಅಲ್ಲಿ ಮೇಲೆ ರೀಚ್ ಆಗೋವರೆಗೂ ಸ್ಪೇಸ್, ಹನ್ನೊಂದನೇ ತಾರೀಕುವರೆಗೂ ಟೈಮ್ ಇದೆ.
ಹನ್ನೊಂದು ಹಾಂ ಟೈಮ್ ಇದೆ.
ಸೊ june ಹನ್ನೊಂದು, ಇದೇ ತಿಂಗಳು ಹನ್ನೊಂದನೇ ತಾರೀಕುವರೆಗೂ ಸಂಪರ್ಕ ಮಾಡ್ಬೋದು ನಾಗರಾಜ್ ಭಟ್ರನ್ನ.
june ಹನ್ನೊಂದು. ಹೌದು.
ಯಾಕಂದರೆ ಪ್ರತಿ ವರ್ಷ ಅವರು ಅಲ್ಲಿ ಒಂದು ಜರ್ನಿ ಇದೆ, ಅಲ್ಲೊಂದು ಸಂಬಂಧ ಬೆಳೆಸ್ಕೊಂಡಿದ್ದಾರೆ. ಸಾಕಷ್ಟು ಇವ್ರದ್ದೇ ಒಂದು ಟೀಮ್ ಕ್ರಿಯೇಟ್ ಆಗೈತೆ. ಬೇರೆ ಬೇರೆ ಕಡೆಯಿಂದ ಆವತ್ತು ಈ ದಿನಗಳಲ್ಲಿ ಎಲ್ಲ ಒಟ್ಟಿಗೆ ಹೋಗಿ ಅಲ್ಲಿ ಸೇರಿ ಅಲ್ಲಿ ಒಂದು ಒಂದು ದೈವದ್ದು ಕನೆಕ್ಷನ್, ಒಂದು ಅಂದರೆ ಮನಸ್ಪೂರ್ವಕವಾಗಿ ಅಲ್ಲೊಂದು ಪೂಜೆ, ಮತ್ತು ಯಾರಲ್ಲಿ ಇವರ ಒಂದು ರೆಗ್ಯುಲರಾಗಿ ಇವರ ಒಂದು ಸಂಪರ್ಕಕ್ಕೆ ಬಂದಿರೋ ಸಮಸ್ಯೆಗಳಿರೋ ಕೆಲವೊಂದು ಕೇಸುಗಳು, ಇಲ್ಲ ಯಾರಾದರೂ ಒಳ್ಳೆಯ ವ್ಯಕ್ತಿಗಳು ಇವ್ರಿಗೆ ಇಲ್ಲ ಈ ಥರದ್ದೊಂದು ನಮ್ಮದೊಂದು ಪ್ರೇಯರ್ ಐತೆ, ಈ ಥರದ್ದೊಂದು ಬೇಡಿಕೆ ಐತೆ, ಏನೋ ಒಂದು ಅವ್ರ ಮನಸ್ಸಲ್ಲಿ ಇದ್ದಿದ್ದು ಹೇಳಿದಾಗ ಅಲ್ಲಿ ಅವರು ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಪೂಜೆನೋ ಇಲ್ಲ ಹೋಮನೋ ಅಲ್ಲೇನೋ ಅವ್ರಿಗೆ ಅನಿಸಿದ್ದಲ್ಲಿ ಮಾಡಿಕೊಟ್ಟು ಸೊ ಲೋಕ ಕಲ್ಯಾಣ ಎಲ್ಲವೂ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ಕೊಂಡು ಬರ್ತಾರೆ. ಇದು ಸಕ್ಸಸ್ ಆಗ್ತಾ ಬರ್ತಾ ಇದೆ ವರ್ಷ ವರ್ಷ. ಸೊ ಈ ವರ್ಷವೂ ಇದು ಸಕ್ಸಸ್ ಆಗಲಿ. ಈ ವಿಡಿಯೋ ಎಲ್ಲ ಆದಮೇಲೆ ಅಲ್ಲಿಂದೆಲ್ಲ ಶೂಟಿಂಗ್ ಏನಾದರೂ ನೀಟಾಗಿ ಬಂದರೆ ಆ ವಿಡಿಯೋಗಳು ಕೂಡ ನೆಕ್ಸ್ಟ್ ನಾನು ಅಪ್ಡೇಟ್ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ತಾ ಹೋಗಿ. ಸೊ ನಾಗರಾಜ್ ಭಟ್ರನ್ನ ಈ kedaranatha swamy ಅವರ ದರ್ಶನಕ್ಕೆ ಹೋಗ್ತಾ ಇದ್ದಂಗೆ ಹೋಗ್ತಾ ಇದ್ದಾರೆ. ಯಾರೆಲ್ಲ ಅಲ್ಲಿಗೆ ಹೋಗೋಕ್ಕೆ ಆಸೆ ಇತ್ತು ಬಟ್ ಹೋಗೋಕ್ಕಾಗಿಲ್ಲ, ಅವರು ನಾಗರಾಜ್ ಭಟ್ರವ್ರ ಮುಖಾಂತರ ಅವರ ಬೇಡಿಕೆಗಳನ್ನ ಅಲ್ಲಿಗೆ ತಲುಪಿಸ್ಬೋದು. ಹಾಗಾಗಿ ಅವ್ರ ಸಂಪರ್ಕಕ್ಕೆ ಅವ್ರ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ. ನನ್ನೆಲ್ಲ ಸಮಸ್ತ kedaranatha swamy ಭಕ್ತರಿಗೆ ನಾಗರಾಜ್ ಭಟ್ ಮಾಡುವ ನಮಸ್ಕಾರಗಳು. ಕೇದಾರನಾಥ ಸ್ವಾಮಿಯ ಸಂಪೂರ್ಣ ಸೇವೆ ಎಲ್ಲವೂ ಮುಗಿದು ಈಗ ಹೊರಗಡೆ ಬಂದ್ವಿ. ಅಲ್ಲಿ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ಒಳಗಡೆ ಯಾವುದೇ ಕ್ಯಾಮ್ರಾ, ಫೋಟೋ, ವಿಡಿಯೋ ಯಾವುದು ತೆಗಿಯಂಗಿಲ್ಲ, ತೆಗೆದ್ರೆ ಬಹಳ ದೊಡ್ಡ ಶಿಕ್ಷೆ ಕೊಡ್ತೀವಿ ಅಂತ ಆ ಬೋರ್ಡಲ್ಲೇ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ವಿಡಿಯೋ, ಫೋಟೋ ಏನೂ ತೆಗಿಲಿಕ್ಕಾಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಇದು ನೋಡಿ ಹೊರಗಡೆ ಬರ್ತಾ ಇರೋವಂಥದ್ದು. ಇವಾಗ ಅಲ್ಲಿಂದನೇ ಹೊರಗಡೆ ಬಂದ್ವಿ ನಾವು. ನೋಡಿ ಇಲ್ಲಿಂದ ನೋಡಿ ಇವರು ಬಾಬಾ ಇಲ್ಲಿದ್ದಾರೆ ಒಬ್ರು. ನಿಮ್ಗೆ ಅಲ್ಲಿ ಸಿಗ್ತಾ ಇದು ಕಾಣಿಸ್ತಾ ಇದೆಯಲ್ಲ, ಅದು ಭೀಮಶಿಲೆ ಅಂತ. ಆ ಭೀಮಶಿಲೆಯಿಂದನೇ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಏನು ಆ ಒಂದು ಪ್ರವಾಹ ನಡೆಯಿತು, ಆ ಪ್ರವಾಹದಲ್ಲಿ ಭೀಮಶಿಲೆ ಅಡ್ಡ ಬಂದು ಈ ದೇವಸ್ಥಾನವನ್ನ ಸಂಪೂರ್ಣವಾಗಿ ಆ ಪ್ರವಾಹದಿಂದ ಕಾಪಾಡಿರುವಂಥದ್ದು. ನೋಡಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಭೀಮಶಿಲೆಗೆ.
ಆ ದೇವರ ಶಕ್ತಿ ಏನು ಅಂತ ಇದಕ್ಕಿಂತ ಒಂದು ಇನ್ನೊಂದು ದೊಡ್ಡ ನಿರ್- ನಿದರ್ಶನಗಳನ್ನು ಕೊಡಬೇಕು ಅಂತ ಏನೂ ಇಲ್ಲ. ಇದೇ ಆ ಸ್ವಾಮಿಯ ಸಂಪೂರ್ಣವಾದಂಥ ಒಂದು ಶಕ್ತಿ. ಇದು ಭೀಮಶಿಲ ನೋಡಿ. ಇಲ್ಲಿ kedaranatha swamy ಇರುವಂಥದ್ದು. ಅದರ ಹಿಂದೆಗಡೆ ಸರಿಯಾಗಿ ಆ ಸ್ವಾಮಿಗೆ ರಕ್ಷಣೆಯಾಗಿ ಭೀಮಶಿಲೆ ಬಂದು ಕೂತಿರುವಂಥದ್ದು.
ଆଉ ତ ଏମିତି ଅଛି ସିଆଡ଼େ, ଯୁଆଡ଼େ ଯୁଆଡ଼େ ବୁଲିଲେ କହିବି। ଏଇଠି ଦି ଦିନ ରହିଲୁଣି, କାଲି ବାହାରି ଯିବୁ।